ಬಾಲ್ಯ ವಿವಾಹ, ಅಕ್ರಮ ಮದ್ಯ ಮಾರಾಟ ಮಾಡಿದರೆ ಕಾನೂನು ಕ್ರಮ, ಡಿವೈಎಸ್ಪಿ ಟಿವಿ ರಾಜಣ್ಣ ಎಚ್ಚರಿಕೆ. ಗ್ರಾಮದಲ್ಲಿ ಬಾಲ್ಯ ವಿವಾಹ, ಅಕ್ರಮ ಮದ್ಯ ಮಾರಾಟ ಸೇರಿದಂತೆ ಕಾನೂನು ಬಾಹಿರ ಚಟುವಟಿಕೆಗಳು ನಡೆಸಿದರೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಚಳ್ಳಕೆರೆ ಡಿವೈಎಸ್ಪಿ ಟಿವಿ ರಾಜಣ್ಣ ಹೇಳಿದರು. ಚಳ್ಳಕೆರೆ ತಾಲೂಕಿನ ಗೋಪನಹಳ್ಳಿ ಗ್ರಾಮದ ದಲಿತ ಕಾಲೋನಿಯಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಆಯೋಜಿಸಿದ್ದ ಪರಿಶಿಷ್ಟ ಜಾತಿ ಪಂಗಡಗಳ ಕುಂದುಕೊರತೆ ಸಭೆಯನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ಕಾಲೇಜಿಗೆಂದು ಹೋದ ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿನಿಯರು ಪ್ರೀತಿ ಪ್ರೇಮದ ಬಲೆಗೆ ಬಿದ್ದು ತಂದೆ ತಾಯರನ್ನ ಬಿಟ್ಟು ಓಡಿ ಹೋಗುವ ಪ್ರಕರಣಗಳು ಹೆಚ್ಚಾಗುತ್ತಿದೆ. ಪೋಷಕರು ಮಕ್ಕಳ ಬಗ್ಗೆ ನಿಗಾ ವಹಿಸಬೇಕು. ಓದುವ ವಯಸ್ಸಿನಲ್ಲಿ ಬಾಲ್ಯ ವಿವಾಹ ಮಾಡುವುದು, ಶಾಲಾ ಕಾಲೇಜು ಆವರಣದಲ್ಲಿ ಮದ್ಯ ಗುಟ್ಕಾ ಸೇವನೆ ಕಾನೂನು ಅಪರಾಧವಾಗಿದ್ದು, ಗ್ರಾಮದಲ್ಲಿ ಅಕ್ರಮವಾಗಿ ಮದ್ಯ, ಗಾಂಜಾ, ಇಸ್ಪೀಟು ಸೇರಿದಂತೆ ಕಾನೂನು ಬಾಹಿರ ಚಟುವಟಿಕೆ, ಅಸ್ಪೃಶ್ಯತೆ ಆಚರಣೆ ಮಾಡಿದರೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ police inspector R F Desai ಸೇರಿದಂತೆ ಸಿಬ್ಬಂದಿಗಳು ಹಾಗೂ ಗ್ರಾಮಸ್ಥರು ಇದ್ದರು.
ಮೊದಲು ಹೆಂಗಿತ್ತು ಅಂದ್ರೆ ಒಂದು ಗುರಿ ಇತ್ತು, ಅದ್ರ ಹಿಂದೆ ಒಬ್ಬ ಗುರು ಇರ್ತಿದ್ದ. ಆ ಗುರಿ ಸಾಧಿಸಬೇಕಂತಂದು ಸತತವಾಗಿ ಒಂದು ಪ್ರಯತ್ನ ನಡೀತಿತ್ತು. ಈಗ ಗೊತ್ತೂ ಇಲ್ಲ, ಗುರಿನೂ ಇಲ್ಲ, ಗುರುನೂ ಇಲ್ಲ. ತಮ್ಮದೇ ಆದಂಥ ಒಂದು ಪದ್ಧತಿಯಲ್ಲಿ ಗುರಿ ಇರಂದಾಗ ಊರಿನ ವಾತಾವರಣ ಯಾವ ರೀತಿ ನಾವು ಬಾಳ್ಬೇಕು ಬದುಕಬೇಕು ಅನ್ನೋಂಥ ಕೆಲವೊಂದು ಆ, ಏನು ಮುಖ್ಯವಾದ ಅಂಶಗಳನ್ನು ಬೇಕಾಗಿತ್ತು, ಅದು ಕೊರತೆ ಎಲ್ಲ ಕಡೆ ಈಗ ಕಾಣಕತ್ತೈತಿ. ಅದಕ್ಕೆ ಅದೆಲ್ಲ ಸರಿಪಡಿಸ್ಬೇಕಂದ್ರೆ ಎಲ್ಲ ತಾವು ಹಿರಿಯರು, ಊರನ್ನವರು, ಯುವಕರು ಕೂಡ ಅದ್ರ ಬಗ್ಗೆ ಜವಾಬ್ದಾರಿಯನ್ನು ಅರಿತುಕೊಂಡು ಮಾತ್ರ ತಾವೆಲ್ಲ ಯಾವ ರೀತಿ ಬಾಳ್ಬೇಕು, ಬದುಕಬೇಕು, ಯಾವ ಇಲಾಖೆಗಳಿಂದ ಯಾವ ರೀತಿ ಅನುಕೂಲತೆಗಳನ್ನು ತಗೋಬೇಕು, ಹೆಂಗೆ ವಿದ್ಯಾವಂತರಾಗಬೇಕು, ಮತ್ತು ನಾವು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಮತ್ತು ಔದ್ಯೋಗಿಕವಾಗಿ.